ಹರೇ ಕೃಷ್ಣ. ಈಗ ನಾನು ಎಷ್ಟು ಅರ್ಥ ಮಾಡ್ಕೊಂಡಿದ್ದೀನಿ ಅನ್ನೋದ್ರ ಮೇಲೆ ಕೇನೋಪನಿಷತ್ ಬಗ್ಗೆ ಹೇಳ್ತೀನಿ. ಬಟ್ ಇದು ನನಗಿಷ್ಟು ಅರ್ಥ ಆಗಿರೋದು, ಬಟ್ ಇಷ್ಟೇ ಇದು ಅಷ್ಟೇ. ಇನ್ನು ವಿಚಾರ ತುಂಬ ಅಂದರೆ ತುಂಬ ಇದೆ. ಇದು ಸದ್ಯಕ್ಕೆ ನಾವು ಒಂದು ಸ್ವಲ್ಪನಾರ ಜ್ಞಾನ ಪಡ್ಕೊಂಡು ಬದುಕುವಂಥ ರೀತಿನರೇ ಬದಲಾಗಬಹುದು, ಬದಲಾವಣೆಗೋಸ್ಕರ ಅಷ್ಟೇ ಇಷ್ಟು ವಿಚಾರ. ಬಟ್ ಇದರ ವಿಚಾರ ಇನ್ನೂ ಆಳವಾಗಿದೆ. ನೀವು ಕೂಡ ಆ ಉಪನಿಷತ್ತುಗಳನ್ನು ಒಂದು ಲೈಬ್ರರಿಯಲ್ಲಿ ಸಿಕ್ಕುತ್ತೆ, ಹೋಗಿ ಓದಿ ಪ್ರವಚನಗಳನ್ನು ಕೇಳಿ, ಬೇಕಾದಷ್ಟು ಸಿಕ್ಕುತ್ತೆ. ಈ ಒಂದು ಕೇನೋಪನಿಷತ್ನಲ್ಲಿ ಸಂಪೂರ್ಣ ವಿವರಣೆ ಕೊಡೋಕ್ಕಾಗದೇ ಇದ್ರೂ ಕೆಲವೊಂದು ವಿಚಾರಗಳನ್ನು ಮೇನ್ ಮೇನ್ ಪಾಯಿಂಟ್ಸನ್ನು ಹೇಳ್ತೀನಿ. ಇದು ಪರಿಚಯ ಏನಪ್ಪ ಅಂದರೆ, ಕೇನೋಪನಿಷತ್ತಿನ ಪರಿಚಯ ಏನಂದರೆ, ಕೇನೋ ಉಪನಿಷತ್ತು ಸಾಮವೇದಕ್ಕೆ ಸಂಬಂಧಿಸಿದ್ದು ಮತ್ತು ಇದು ಉಪನಿಷತ್ತುಗಳಲ್ಲಿನ ಅತ್ಯಂತ ಪ್ರಮುಖವಾದುದು. ಎಲ್ಲವೂ ಪ್ರಮುಖವಾದದ್ದೇ, ಇದು ಕೂಡ. ಇದರ ಹೆಸರು ಕೇನ ಎಂಬ ಪದದಿಂದ ಬಂದಿದೆ, ಅಂದರೆ ಯಾರಿಂದ. ಈ ಉಪನಿಷತ್ತು ಪ್ರತಿಯೊಂದು ವಿಷಯದ ಮೂಲವನ್ನು ಸ್ಪರ್ಶಿಸುತ್ತದೆ. ಇದು ಬ್ರಹ್ಮನ ಸ್ವರೂಪವನ್ನು ಅರ್ಥ ಮಾಡಿಕೊಳ್ಳುವ ಪ್ರಯತ್ನವಾಗಿದೆ. ಕೇನ ಉಪನಿಷತ್ತಿನಲ್ಲಿ 4 ಅಧ್ಯಯನಗಳಿವೆ. ಮೊದಲ 2 ಅಧ್ಯಯನಗಳು ಬ್ರಹ್ಮನ ಸ್ವರೂಪದ ಬಗ್ಗೆ ಹೇಳ್ತವೆ. ಮತ್ತು ಕೊನೆಯ 2 ಅಧ್ಯಯನಗಳು ಉಪದೇಶವನ್ನು, ಕೊನೆಯ 2 ಅಧ್ಯಯನಗಳು ಏನು ಮಾಡ್ತಾರೆ, ಅದರ ಉಪದೇಶವನ್ನು ಕಥೆಯ ಮೂಲಕ ವಿವರಿಸ್ತವೆ. ಅದರ ಸಂಪೂರ್ಣ ವಿವರಣೆ ಏನಪ್ಪ ಅಂದರೆ, ಅಧ್ಯಾಯ 1ರಲ್ಲಿ ಬ್ರಹ್ಮನ ಮೂಲ ಶಕ್ತಿ. ಮೊದಲ ಅಧ್ಯಾಯವು ಆಳವಾದ ಪ್ರಶ್ನೆಗಳೊಂದಿಗೆ ಪ್ರಾರಂಭವಾಗುತ್ತದೆ. ಕೇನೇಶಿತಂ, ಯಾರ ಇಚ್ಛೆಯಿಂದ ಮನಸ್ಸು ತನ್ನ ವಿಷಯಗಳ ಕಡೆಗೆ ಚಲಿಸುತ್ತದೆ, ಯಾರ ಇಚ್ಛೆಯಿಂದ ಪ್ರಾಣವು ತನ್ನ ಕಾರ್ಯವನ್ನು ನಿರ್ವಹಿಸುತ್ತದೆ, ಯಾರ ಇಚ್ಛೆಯಿಂದ ನಾಲಿಗೆ ಮಾತನಾಡುತ್ತದೆ, ಕಣ್ಣುಗಳು ಮತ್ತು ಕಿವಿಗಳು ಯಾರ ಶಕ್ತಿಯಿಂದ ನೋಡುತ್ತವೆ ಮತ್ತು ಕೇಳುತ್ತವೆ. ಇದಕ್ಕೆ ಉಪನಿಷತ್ತು ಈಗ ಉತ್ತರಿಸುತ್ತೆ. ಆ ಮನಸ್ಸಿಗೆ ಮನಸ್ಸು, ಪ್ರಾಣಕ್ಕೆ ಪ್ರಾಣ, ಕಣ್ಣಿಗೆ ಕಣ್ಣು, ಕಿವಿಗೆ ಕಿವಿ, ಮಾತಿಗೆ ಮಾತು ಇರುವುದೆಂದರೆ ಅದುವೇ ಬ್ರಹ್ಮ. ಬ್ರಹ್ಮನ ಶಕ್ತಿಯಿಂದಲೇ ಇಂದ್ರಿಯಗಳು ಕಾರ್ಯನಿರ್ವಹಿಸುತ್ತವೆ. ಬ್ರಹ್ಮನನ್ನು ಇಂದ್ರಿಯಗಳಿಂದ ಅರ್ಥ ಮಾಡಿಕೊಳ್ಳಲು ಸಾಧ್ಯನೇ ಇಲ್ಲ. ನಾವು ಮನಸ್ಸಿನಿಂದ ಅಥವಾ ಮಾತಿನಿಂದ ಬ್ರಹ್ಮನನ್ನು ವಿವರಿಸಲು ಕೂಡ ಸಾಧ್ಯನೇ ಇಲ್ಲ. ಇದು ಇಂದ್ರಿಯಗಳ ಗ್ರಹಣ ಶಕ್ತಿಗೂ ಮೀರಿದ ಅದ್ಭುತ ಶಕ್ತಿ. ಇಲ್ಲಿ ಬ್ರಹ್ಮ ಅಂದರೆ ಈಶ್ವರ, ಈಶ್ವರ ಅಂದರೆ ಮಹಾದೇವ, ಶಿವ, ಕೃಷ್ಣ, ಬ್ರಹ್ಮ, ವಿಷ್ಣು, ಮಹೇಶ್ವರ ಈ ಥರ ಅಲ್ಲ. ಈಶ್ವರ ಅಂದರೆ ಅವರಕ್ಕಿಂತಲೂ ಒಂದು ಶಕ್ತಿ ಇದೆಯಲ್ಲ ಅದು. ಇದರಲ್ಲಿ ನಾವು ಹೆಂಗೆ ಅನ್ವಯಿಸ್ಕೊಬೋದು ಅಂದರೆ, ನಾವು ಹೊರಗಿನ ಪ್ರಪಂಚದಲ್ಲಿ ಕಾಣುವ ವಸ್ತುಗಳ ಆಚೆಗೆ ನಮ್ಮನ್ನು ನಿಯಂತ್ರಿಸುವ ಒಂದು ಅತೀಂದ್ರಿಯ ಶಕ್ತಿ ಇದೆ. ನಿಮ್ಮ ಮನಸ್ಸನ್ನು ನಿಯಂತ್ರಿಸುವ ಶಕ್ತಿ ನಿಮ್ಮಲ್ಲೇ ಇದೆ. ನೀವು ಯಾವುದೇ ಕೆಲಸ ಮಾಡಿದ್ರೂ ಕೂಡ ಅದು ಒಂದು ದೈವಿಕ ಶಕ್ತಿಯಿಂದ. ಇದನ್ನು ನಾವು ಅರ್ಥ ಮಾಡಿಕೊಂಡ್ರೆ ನಮಗೆ ಹೆಚ್ಚು ಶಾಂತಿ ಮತ್ತು ಏಕಾಗ್ರತೆಯನ್ನು ಪಡಿಬೋದು. ಅಧ್ಯಾಯ 2ರಲ್ಲಿ ಬ್ರಹ್ಮನು ತಿಳಿದವನಿಗೆ ತಿಳಿದಿಲ್ಲ, ತಿಳಿಯದವನಿಗೆ ತಿಳಿದಿದೆ. ಇದು ಒಂದು ಸ್ವಲ್ಪ ಲಾಜಿಕ್ ಅನಿಸುತ್ತೆ, ಬಟ್ ಗುರು ಶಿಷ್ಯನ ಸಂಭಾಷಣೆ ಮುಂದುವರಿತಾ ಮುಂದುವರಿತಾ ಎರಡನೇ ಅಧ್ಯಾಯದಲ್ಲಿ ಗುರು ಶಿಷ್ಯನಿಗೆ ಬ್ರಹ್ಮನನ್ನು ಅರಿತುಕೊಳ್ಳುವುದು ಎಷ್ಟು ಕಷ್ಟ ಅಂತ ಕೇಳಿದಾಗ, ನೀವು ಬ್ರಹ್ಮನನ್ನು ತಿಳಿದಿದ್ದೀರಿ ಎಂದು ಭಾವಿಸಿದರೆ ನೀವು ಸ್ವಲ್ಪನೂ ತಿಳಿದಿಲ್ಲ, ನನಗೇನು ವಿಚಾರನೇ ಗೊತ್ತಿಲ್ಲ, ನನಗೆ ಬ್ರಹ್ಮನ ಬಗ್ಗೆ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ಳೋಕೆ ಆಗೋದೇ ಇಲ್ಲ ಅಂತ ಯಾರಂತಾರೋ ಖಂಡಿತವಾಗ್ಲೂ ಅಂಥವರೇ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಅರ್ಥ. ಆ ಬ್ರಹ್ಮನನ್ನು ನಮ್ಮ ಜ್ಞಾನದಿಂದ ಗ್ರಹಿಸಲು ಸಾಧ್ಯ ಇಲ್ಲ. ಬ್ರಹ್ಮನನ್ನು ಸಂಪೂರ್ಣವಾಗಿ ತಿಳಿದುಕೊಂಡು ಅದು ತಿಳಿದುಕೊಂಡೆ ಅಂತ ಅನ್ನೋದು ಅಜ್ಞಾನದ ಲಕ್ಷಣ. ಅಲ್ಲಿ ಅಜ್ಞಾನ ಇದ್ದರೂ ಕೂಡ ನಮಗೆ ಜ್ಞಾನ ಸಿಕ್ಕೋದಿಲ್ಲ ಅಂತ ಇದು ಒಂದು ನಿಜವಾದ ಜ್ಞಾನದ ಆರಂಭ ಅಂತ ಹೇಳ್ತಾರೆ. ಅಂದರೆ ಇದು ನಮಗೆ ಯಾವ ಥರ ಅನ್ವಯ ಮಾಡ್ಕೊಬೋದು ಅಂತಂದರೆ, ನಮ್ಮ ಜೀವನದಲ್ಲಿ ನಾವೆಲ್ಲವನ್ನೂ ತಿಳಿದ್ಬಿಟ್ಟು ನಾನು ತಿಳಿದಿದ್ದೀನಿ, ನಾನು ತಿಳಿದಿದ್ದೀನಿ ಅನ್ನೋ ಒಂದು ಅಹಂಕಾರವನ್ನು ಬಿಡಬೇಕು. ವಿನಮ್ರತೆ ತುಂಬ ಮುಖ್ಯ. ನಾವು ಈ ವಿದ್ಯೆಗಿಂತ ವಿನಯ ತುಂಬ ಮುಖ್ಯ ಅಂತ ಹೇಳ್ತಾರಲ್ವ, ಹಾಗೆ ನಿಮ್ಮ ಅರಿವಿನ ಮಿತಿಗಳನ್ನು ಅರ್ಥ ಮಾಡಿಕೊಂಡಾಗ ಮಾತ್ರ ನಿಮ್ಮ ಜ್ಞಾನದ ಹಾದಿ ನಿಜವಾಗಿ ತೆರೆಯುತ್ತದೆ. ಅಧ್ಯಾಯ 3ರಲ್ಲಿ ಕಥೆಯ ರೂಪದಲ್ಲಿ ಬ್ರಹ್ಮಜ್ಞಾನ ಅಂತ ಬರುತ್ತೆ. ಇದರಲ್ಲಿ ಒಂದು ಕಥೆಯ ಮೂಲಕ ಬ್ರಹ್ಮನ ಮಹತ್ವವನ್ನು ವಿವರಿಸುತ್ತದೆ. ದೇವತೆಗಳು ಮತ್ತು ಅಸುರರ ಮೇಲೆ ವಿಜಯ ಸಾಧಿಸಿದಾಗ ಅವರು ತಮ್ಮ ಶಕ್ತಿಯಿಂದಲೇ ಅಂತ ಗೆದ್ಬಿಟ್ವಿ ಅಂತ ಹೇಳ್ಬಿಟ್ಟು ಅಹಂಕಾರ ಬರುತ್ತೆ. ಬ್ರಹ್ಮನು ಈ ಅಹಂಕಾರವನ್ನು ಅರಿತು ಯಕ್ಷನ ರೂಪದಲ್ಲಿ ಅವರ ಮುಂದೆ ಬಂದು ನಿಂತ್ಕೊಳ್ತಾನೆ, ಪ್ರತ್ಯಕ್ಷ ಆಗ್ತಾನೆ. ದೇವತೆಗಳು ಅಗ್ನಿ, ವಾಯು ಮತ್ತು ಇಂದ್ರನ ಕಳಿಸಿ ಆ ಯಕ್ಷ ಯಾರು ಅಂತ ತಿಳಿಯೋಕ್ಕೆ ಪ್ರಯತ್ನಿಸ್ತಾರೆ. ಅವರಿಗೆ ಒಂದು ಅಗ್ನಿಗೆ ಒಂದು ಹುಲ್ಲನ್ನು ಇಟ್ಬಿಟ್ಟು ಆ ಯಕ್ಷ ಇದನ್ನು ನೀನು ಸುಡು, ಮತ್ತು ನೀನು ಅಗ್ನಿ ಆಗಿದ್ದರೆ ಸುಡು, ವಾಯು ಆಗಿದ್ದರೆ ಇದನ್ನು ಅಲ್ಲಾಡಿಸು ಅಂತ ಎಲ್ಲ ಹೇಳಿದಾಗ ಅಗ್ನಿಯಿಂದ ಅದು ಸುಡೋದು ಇಲ್ಲ, ವಾಯುವಿಂದ ಅದು ಅಲ್ಲಾಡೋಕ್ಕೂ ಆಗೋದಿಲ್ಲ, ನೀರಿನಿಂದ ನೆನೆಯೋದು ಇಲ್ಲ. ಕಡೆಗೆ ಇಂದ್ರ ಹೋಗ್ತಾನೆ, ಯಕ್ಷನ ಬಗ್ಗೆ ಬಳಿ ಹೋಗ್ಬಿಟ್ಟು ನೀನು ಯಾರೋ ಮಾಯಾವಿ ಹೋಗು ಅಂತ ಹೇಳ್ತಾನೆ. ಆ ಜಾಗದಲ್ಲಿ ಉಮಾದೇವಿ ಕಾಣಿಸ್ಕೊಳ್ತಾಳೆ. ಬ್ರಹ್ಮನ ಮಹಿಮೆಯನ್ನು ಇಂದ್ರನಿಗೆ ವಿವರಿಸ್ತಾಳೆ. ದೇವತೆಗಳ ಶಕ್ತಿ ಬ್ರಹ್ಮನ ಶಕ್ತಿಯಿಂದಲೇ ಬಂದಿದೆ ಎಂದು ಇಂದ್ರನಿಗೆ ಅರ್ಥ ಆಗತ್ತವಾಗ. ಇದನ್ನು ನಾವು ಯಾವ ರೀತಿ ಅನ್ಕೊಬೋದು ಅಂದರೆ ಸ್ನೇಹಿತರೆ, ಅನ್ವಯಿಸ್ಕೊಬೋದು ಅಂದರೆ, ನಮ್ಮ ಸಾಧನೆಗಳ ಬಗ್ಗೆ ನಾವು ಅಹಂಕಾರ ಪಡಬಾರ್ದು. ನಮ್ಮ ಸಾಧನೆಗಳು, ನಮ್ಮ ಸಾಮರ್ಥ್ಯಗಳೆಲ್ಲ ಬಂದಿರೋದು ಒಂದು ದೈವಿಕ ಶಕ್ತಿಯಿಂದ. ನಮ್ಮ ಯಶಸ್ಸು ನಮ್ಮ ಸ್ವಂತದಿಂದ ಬಂದಿಲ್ಲ, ಅದು ಬ್ರಹ್ಮನ ಕೃಪೆಯಿಂದನೇ ಬಂದಿರೋದು. ಈ ವಿನಮ್ರತೆಯನ್ನು ನಮ್ಮಲ್ಲಿ ನಾವು ಇಟ್ಕೊಂಡ್ರೆ ಇನ್ನಷ್ಟು ಆಧ್ಯಾತ್ಮಿಕವಾಗಿ ನಮ್ಮೊಳಗಡೆ ನಾವು ಬೆಳೆಯೋದಕ್ಕೆ ತುಂಬ ಎಲ್ಪ್ ಮಾಡುತ್ತೆ.
ಅಧ್ಯಾಯ 4 ಬ್ರಹ್ಮನನ್ನು ಅರಿತುಕೊಳ್ಳುವ ಮಾರ್ಗ. 4ನೇ ಅಧ್ಯಾಯದಲ್ಲಿ ಬ್ರಹ್ಮನನ್ನು ಅರಿಯುವ ಮಾರ್ಗವನ್ನು ವಿವರಿಸ್ತಾರೆ. ಬ್ರಹ್ಮನು ಮಿಂಚಿನಂತೆ ವೇಗವಾಗಿ ಪ್ರಕಾಶಿಸ್ತಾನೆ. ಅದನ್ನು ತಿಳಿದವರಿಗೆ ಅದು ಸದಾ ನೆನಪಿನಲ್ಲಿದೆ. ಬ್ರಹ್ಮನು ನಮ್ಮ ಹೃದಯದಲ್ಲಿ ಪ್ರಕಾಶಿಸುವ ಪ್ರಜ್ಞೆಯ ರೂಪದಲ್ಲಿದ್ದಾನೆ. ಅವನನ್ನು ತದ್ವನಂ ಎಂದು ಕರೆಯಲಾಗಿದೆ. ಇದರರ್ಥ ಎಲ್ಲರ ಪ್ರೀತಿಯ ವಿಷಯ ಅಂತ. ಈ ಉಪನಿಷತ್ತು ಬ್ರಹ್ಮನನ್ನು ನಮ್ಮ ಆತ್ಮ ಎಂದು ತಿಳಿಸುತ್ತೆ. ನಾವು ಇದನ್ನು ಅರಿಯಲು ತಪಸ್ಸು, ಇಂದ್ರಿಯ ನಿಗ್ರಹ ಮತ್ತು ಸತ್ಯದ ಹಾದಿಯಲ್ಲಿ ನಡಿಬೇಕು. ಮತ್ತು ನಮಗಿದನ್ನು ಯಾವ ರೀತಿ ಅನ್ವಯವಾಗುತ್ತೆ ಅಂದರೆ, ನಮ್ಮ ಜೀವನದಲ್ಲಿ ನಾವು ಆಂತರಿಕವಾಗಿ ಸತ್ಯವನ್ನು ಹುಡುಕಬೇಕು. ಅದು ಪ್ರೀತಿ, ದಯೆ, ನೈತಿಕತೆಯ ಮೂಲಕ. ಗೊತ್ತಾಯ್ತಾ? ನಾವು ನಮ್ಮ ಹೃದಯದಲ್ಲಿ ಆ ದೈವಿಕ ಶಕ್ತಿಯನ್ನು ಅರಿತುಕೊಳ್ಬೇಕು ಅಂತ ಅಂದರೆ ನಮ್ಮ ಜೀವನವನ್ನು ಶಾಂತಿಯಾಗಿ ಮತ್ತು ತೃಪ್ತಿಯಾಗಿ ಇಟ್ಕೊಂಡಿರ್ಬೇಕು. ಎಲ್ಲದರಲ್ಲೂ ಅಕ್ಸೆಪ್ಟೆನ್ಸ್ ಇರಬೇಕು ಮತ್ತು ಇನ್ನೊಂದೇನು ಸರೆಂಡರಿಂಗ್ ಇರಬೇಕು. ಏನು ಕೊಟ್ಟರು ಅದೆಲ್ಲ ಭಗವಂತನಿಂದ ಬರ್ತಾ ಇರೋದು ಅಂತ ಅಂದ್ಕೊಂಡು ಭಗವಂತನಿಗೆ ಮತ್ತೆ ಸಮರ್ಪಿಸ್ಬಿಡ್ಬೇಕು. ಇನ್ನು ನಮ್ಮ ವೈಯಕ್ತಿಕವಾಗಿ ಬದಲಾವಣೆಗಳನ್ನು ಈ ಒಂದು ಕೇನ ಉಪನಿಷತ್ತಿನ ಪ್ರಕಾರ ಈ ಸಮಾಜದಲ್ಲಿ ಮತ್ತು ನಮ್ಮ ಜೀವನದಲ್ಲಿ ಮೊದಲು ನಾವು ಈ ಕೆಳಗಿನಂತೆ ನಾವು ಈಗ ಹೇಳ್ತೀನಲ್ಲ ಆ ಥರ ಬದಲಾಗಬೇಕು. ವಿನಮ್ರತೆ, ನಮ್ಮ ಸಾಧನೆಗಳ ಬಗ್ಗೆ ಅಹಂಕಾರ ಬಿಟ್ಟು ಎಲ್ಲದರ ಮೂಲವೂ ಒಂದು ದೈವಿಕ ಶಕ್ತಿ ಅಂತ ಅರ್ಥ ಮಾಡ್ಕೊಳ್ಬೇಕು. ಆಂತರಿಕ ಶೋಧ ಮಾಡಬೇಕು. ಹೊರಗಿನ ಪ್ರಾಪಂಚಿಕ ವಸ್ತುಗಳ ಹಿಂದೆ ಹೋಗದೆ, ವಿಷಯಾಸಕ್ತಿ ಹಿಂದೆ ಹೋಗದೆ ನಮ್ಮ ಮನಸ್ಸನ್ನು ನಿಯಂತ್ರಿಸಿ ಆಂತರಿಕವಾಗಿ ಶಾಂತಿಯನ್ನು ಕಾಪಾಡ್ಕೊಳ್ಬೇಕು, ಕಂಡುಕೊಳ್ಬೇಕು. ಅಜ್ಞಾನದ ಅರಿವು, ನನಗೆ ಎಲ್ಲವೂ ತಿಳಿದಿದೆ ಎಂಬ ಅಹಂಕಾರವನ್ನು ಬಿಟ್ಟು ಕಲಿಯಲು ಇನ್ನಷ್ಟು ಇದೆ, ಇನ್ನಷ್ಟು ಇದೆ, ಇನ್ನೂ ಸಾಕಷ್ಟು ಇದೆ ಅಂತ ವಿನಮ್ರತೆಯನ್ನು ಬೆಳೆಸ್ಕೊಳ್ಬೇಕು. ನಿರಂತರ ಅಭ್ಯಾಸ, ಜಪ, ಧ್ಯಾನ ಮತ್ತು ಸತ್ಯದ ಹಾದಿ ಮತ್ತು ಒಳ್ಳೊಳ್ಳೆ ಗ್ರಂಥಗಳನ್ನು ಓದೋದು, ಇವೆಲ್ಲ ಕೂಡ ಬ್ರಹ್ಮಜ್ಞಾನದ ಕಡೆಗೆ ನಮ್ಮನ್ನು ಕರೆದೊಯ್ಯುತ್ತೆ. ಇದೊಂದು ಕೇವಲ ಸಿದ್ಧಾಂತ ಅಲ್ಲ, ಇದು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾದ ಒಂದು ಮಾರ್ಗದರ್ಶನ ಅಂತ ಹೇಳಿದ್ದಾರೆ. ಇದನ್ನು ನಾವು ಪ್ರಾಯೋಗಿಕ ಅನ್ವಿಕೆಗಳು ಯಾವ ರೀತಿ ಅನ್ವಯಿಸುತ್ತೆ, ಆಧ್ಯಾತ್ಮಿಕ ವಿಷಯಗಳನ್ನು ಬರೀ ಹೇಳೋದಲ್ಲ, ನಮ್ಮ ಜೀವನದಲ್ಲಿ ಹೆಂಗೆ ಅನ್ವಯಿಸುತ್ತೆ, ಇನ್ನೂ ಹೆಂಗೆ ಅನ್ವಯಿಸುತ್ತೆ ಅಂದರೆ ಜೀವನದಲ್ಲಿ ತೃಪ್ತಿಯನ್ನು ಕಂಡುಕೊಳ್ಬೇಕು. ಹೊರಗಿನ ವಿಷಯಗಳಲ್ಲಿ ನಮಗೆ ಎಷ್ಟಿದ್ರೂ ಸಾಲದು. ಇವತ್ತು ನಾವೊಂದು ಮಾಮೂಲಿ ಒಂದು ಸೈಕಲ್ ತೊಗೊಂಡ್ರೆ ಬೈಕ್ ಬೇಕನ್ಸುತ್ತೆ, ಬೈಕ್ ಬೇಕಂದರೆ ಕಾರ್ ಬೇಕನ್ಸುತ್ತೆ, ಕಾರು ಈ ಕಾರ್ ಬೇಡ ಆ ಕಾರ್ ಬೇಕನ್ಸುತ್ತೆ, ಆ ಕಾರ್ ಬೇಡ ಈ ಕಾರ್ ಬೇಕು ಅನ್ಸುತ್ತೆ, ಆ ಬಟ್ಟೆ ಬೇಡ ಈ ಬಟ್ಟೆ ಬೇಡ, ಬರೀ ಹೊರಗಿನ ವಸ್ತುಗಳು ನಾವು ಅದರಲ್ಲಿ ಸಂತೋಷ ಎಷ್ಟೋ ತನಕ ಸಿಕ್ಕುತ್ತೆ. ಸಂತೋಷ ವಿಡಿಯೋ ಜಾಸ್ತಿ ಆಗ್ತಾಯಿದೆ, ಆ ಸಂತೋಷ ಎಷ್ಟೋ ತನಕ ಸಿಕ್ಕುತ್ತೆ. ಇವಾಗೊಂದು ಒಂದು ಬಟ್ಟೆ ತೊಗೊಳ್ತೀವಿ, ಆ ಬಟ್ಟೆ ಉಟ್ಟು ಒಂದು ದಿನ ಅಷ್ಟೇ, ಅದನ್ನು ವಾಶ್ ಮಾಡಿದ್ರೆ ಮುಗೀತು. ಯಾರೋ ಒಬ್ಬ ಬಂದು ಅಯ್ಯೋ ಈಗಿಂತ ಅದು ತೊಗೊಂಡ್ರೆ ತುಂಬ ಚೆನ್ನಾಗಿತ್ತು ಅಂದ್ರೂ ಕೂಡ ಆ ಅಂದ ಕ್ಷಣಿಕ ಬರುತ್ತಲ್ಲ, ಬಂದು ಹೋಗ್ಬಿಟ್ಟಿರುತ್ತಲ್ಲ, ಅದಷ್ಟೇ ಆನಂದ, ಅಷ್ಟೇ ಸಿಕ್ಕೋದು. ಬಟ್ ಮತ್ತೆ ಇನ್ನೊಂದು ಬೇಕು ಅಂತ ಅನಿಸುತ್ತೆ.
ನಾವೇನು ಮಾಡಬೇಕು? ಸಂತೋಷದ ಮೂಲನ ನಮ್ಮೊಳಗಡೆ ಹುಡುಕಬೇಕು. ನಮ್ಮ ಆಂತರಿಕ ಪ್ರಜ್ಞೆ ಮತ್ತು ಅಸ್ತಿತ್ವದ ಮೂಲವನ್ನು ತಿಳ್ಕೋಬೇಕು. ಆವಾಗಲೇ ನಿಜವಾದ ತೃಪ್ತಿ ನಮಗೆ ಸಿಗೋದು. ಅಹಂಕಾರದ ನಾಶ. ಮೂರನೇ ಅಧ್ಯಾಯದಲ್ಲಿ ಬರುವ ಯಕ್ಷನ ಕತೆ ನಾವು ಕೇಳಿಸ್ಕೊಂಡ್ವಲ್ವಾ, ಅದರಲ್ಲಿ ಯಾವುದು ನಮ್ಮ ಸ್ವಂತ ಸಾಮರ್ಥ್ಯದಿಂದ ಬಂದಿಲ್ಲ, ಯಶಸ್ಸೇ ಆಗಲಿ ಸಾಮರ್ಥ್ಯ ಯಾವುದು ನಮ್ಮ ಹತ್ರ ಸ್ವಂತದಿಂದ ಬಲದಿಂದ ಬಂದಿಲ್ಲ, ಅದು ದೈವಿಕ ಶಕ್ತಿಯಿಂದ ಬಂದಿದೆ ಅಂತೇಳಿ ನಾವು ಅರ್ಥ ಮಾಡ್ಕೊಬೇಕು, ವಿನಮ್ರರಾಗಿರಬೇಕು. ನಿಜವಾದ ಜ್ಞಾನದ ಅರಿವು ಹೆಂಗೆಂದರೆ, ಬ್ರಹ್ಮನು ತಿಳಿದವನಿಗೆ ತಿಳಿದಿಲ್ಲ, ತಿಳಿದವನಿಗೆ ತಿಳಿದಿದೆ ಎಂಬ ಮಾತು. ಇದನ್ನು ಅರ್ಥ ಮಾಡ್ಕೊಬೇಕು. ಜ್ಞಾನದ ಬಗ್ಗೆ ನಮ್ಮ ದೃಷ್ಟಿಕೋನವನ್ನು ಬದಲಾಯಿಸ್ಕೊಬೇಕು. ಮತ್ತು ಎಲ್ಲವನ್ನು ತಿಳಿದಿದ್ದೇನೆ ಅಂತ ಭಾವಿಸದೆ ಜ್ಞಾನದ ಹಾದಿಯಲ್ಲಿ ನಿರಂತರವಾಗಿ ವಿದ್ಯಾರ್ಥಿಯಾಗಿರುವುದನ್ನು ಇದು ಪ್ರೋತ್ಸಾಹ ಮಾಡುತ್ತೆ. ಮತ್ತು ಏನು ಗೊತ್ತಾ, ನಾನು ಇದನ್ನು ಫಾಸ್ಟಾಗಿ ಹೇಳ್ತಾ ಇದ್ದೀನಿ ಅಂತ ನನಗನ್ನಿಸ್ತಾ ಇದೆ, ದಯವಿಟ್ಟು ಕ್ಷಮಿಸಿ. ಇವತ್ತು ನಾನು ಏನಾದರೂ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಅದೇನೋ ಭಗವಂತನ ಒಂದು ಇಚ್ಛೆಯಿಂದ ಹೇಳ್ತಾ ಇದ್ದೀನಿ. ಅರ್ಥ ಆಗಿದ್ದರೆ ಯಾರೋ ಒಬ್ಬರು ಬದಲಾಗಿ ಇದನ್ನು ಮತ್ತೆ ಉಪನಿಷತ್ತುಗಳನ್ನು ಓದೋದಕ್ಕೆ ಮನಸ್ಸು ಮಾಡಿ ಅದನ್ನು ತಿಳ್ಕೊಂಡು, ಬರೀ ಓದೋದಷ್ಟೇ ಅಲ್ಲ, ತಿಳ್ಕೊಂಡು ಮನನ ಮಾಡಿಕೊಂಡು ತನ್ನ ಜೀವನದಲ್ಲಿ ಅನುಷ್ಠಾನ ಯಾರು ಮಾಡ್ಕೊಳ್ತೀರ, ಪ್ರತಿ ಒಬ್ಬರು ಯಾರಾದರೂ ಒಬ್ಬರು ಇದನ್ನು ಅನುಷ್ಠಾನ ಮಾಡ್ಕೊಂಡಿದ್ದೀರಾ ಅಂದರೆ ಇದು ನನ್ನಿಂದ ಅಲ್ಲ, ನಿಮ್ಮಲ್ಲಿ ಕೂಡ ಆ ಬ್ರಹ್ಮನ ಶಕ್ತಿ, ಆ ಜ್ಞಾನದ ಶಕ್ತಿ ನಿಮ್ಮ ಹತ್ರ ಬರ್ತಾ ಇದೆ ಅಂತ ಅರ್ಥ ಅಷ್ಟೇ. ಕೃಷ್ಣಾರ್ಪಣ ಮಸ್ತು. ಏನೇ ತಪ್ಪಿದ್ರು ದಯವಿಟ್ಟು ನನ್ನನ್ನು ಕ್ಷಮಿಸಿ, ಅದು ನನ್ನ ಒಂದು ಅವಿವೇಕದಿಂದ ಆಗಿರೋದು. ಏನಾದರೂ ಸರಿಯಾಗಿ ಹೇಳ್ದಿದ್ದೀನಿ ಅಂದರೆ ಆ ಭಗವಂತನ ಇಚ್ಛೆಯಿಂದ ಹೇಳಿದ್ದೀನಿ ಅಂತಲೇ ಅರ್ಥ. ಶ್ರೀಕೃಷ್ಣಾರ್ಪಣ ಮಸ್ತು.